ಎಷ್ಟು ವರ್ಷ ಆಯ್ತು ಇಲ್ಲಿ ಕೆಲಸ ಮಾಡ್ತಾ?
ನಾವು ಟ್ವೆಂಟಿ ಇಯರ್ಸ್ ಆಯಿತು.
ಇಲ್ಲಿ ಕೆಲಸ ಮಾಡ್ತಾನಾ? ಅಂದರೆ ಪರ್ಮನೆಂಟಾ ಅಥವಾ ಏನು ಗೊತ್ತಿದೆ?
Temporary contract.
ಹಾಂ.
C C M ಅಂತ ಕಂಟೈನರ್ಸ್.
ಓಕೆ, ಇದೆಲ್ಲ ನಿಂತು ಎಷ್ಟು ವರ್ಷ ಆಯಿತು ಸರ್ ಇದು?
ಇವೆಲ್ಲ ಅದೇ ಫಿಫ್ಟೀನ್ ಟೆನ್ ಫಿಫ್ಟೀನ್ ಇಯರ್ಸ್ ಹತ್ತತ್ರ ಆಗ್ತದೆ. ಟೆನ್ ಇಯರ್ಸ್ ಆಯ್ತಲ್ಲ, ಹತ್ತು ವರ್ಷ ಆಯ್ತಲ್ಲ ನಿಲ್ಲಿಸಿ.
ಹಾಂ
ಹ್ಞೂ, ಹತ್ತು ವರ್ಷ,
ಹಾಂ, ಹತ್ತು ವರ್ಷ, seven year
seven ten years.
Ten year ಆಯ್ತು.
C C M.
Iron ore ಉಕ್ಕು, ಅದಕ್ಕೆ ಬೇಕಾದಂಥ ಮೆಟೀರಿಯಲ್ಗಳೆಲ್ಲ ಇದರಲ್ಲಿ ಹಾಕಿ ಈ ಲ್ಯಾಡ್ಲಿಗೆ ಟ್ಯಾಪ್ ಮಾಡಿ ಇದ್ರೊಳಗಡೆ ಮೆಟ್ಲು ಇಟ್ಕೊಂಡು ಈ ಮೆಟ್ಲಿಂದ ಮತ್ತೆ ಈ ಕ್ರೈನ್ ಬರುತ್ತೆ, ಕ್ರೈನಲ್ಲಿ ತಗೊಂಡು ಅಲ್ಲಿದೆಯಲ್ಲ ಅಲ್ಲಿಗೆ ತಗೊಂಡೋಗಿಟ್ಟು ಅದರಲ್ಲಿ ಅಡಿಷನಲ್ ಇರ್ತವೆ, ಸಿಲಿಕನ್ನು, ಮಾಲಿ, ಕ್ರೋಮಿಯಮು, ಎಲ್ ಸಿ ಕ್ರೋಮಿಯಮು ಎಲ್ಲ ಇರುತ್ತೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಅದು ಏನು ಬೇಕು ಆ ಕ್ವಾಲಿಟಿ ಏನಿದೆ ಅದನ್ನು ಹಾಕಿ ತಯಾರಿಸಿ ನೋಡಿ ಇಲ್ಲಿ ಇದೆ. ಆ ಕಡೆ ನೋಡಿದ್ರಲ್ಲ ನೋಡಿ ಇಲ್ಲಿ ಇದೆ ನೋಡಿ, ಅಲ್ಲಿ ಆ ಕಡೆ ಆ ಕಡೆ ಆ ಕಡೆ ಅದು ಅದ್ರ ಮೇಲ್ಗಡೆ ಲ್ಯಾಡ್ಲಿಟ್ಟು ಕೆಳಗಡೆ ತಂಡಿ ಸ್ವಿಚ್ ಓಪನ್ ಮಾಡಿ ಕೆಳಗಡೆ ನೋಡಿದ್ರಲ್ಲ ಒಂದು ಬಾರು, ಆ ಬಾರ ಹಂಗೆ ಹೋಗು.
ಹ್ಞೂ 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 ಬೀಳೋಕ್ಕಾಗಿದೆಯಲ್ಲ ಸರ್ ಇದು, ಅಂದರೆ ಇಲ್ಲಿ ನಿಲ್ಲೋಕ್ಕೂ ಅಷ್ಟು ಸಮಸ್ಯೆ ಇದೆ.
ಹೌದೌದು ಹೌದು.
ಇಲ್ಲಿ ನೀವು ನಿಲ್ಲಕ್ಕೂ ಭಯ ಬರುವಷ್ಟು ಮಟ್ಟಕ್ಕೆ ಇದು ಹಾಳಾಗೋಗಿದೆ. ಇದೆಲ್ಲಾದರೂ ಮೇಲ್ಗಡೆಯಿಂದ ಬಿದ್ದರೆ, ಇಲ್ಲಿ ನಮ್ಮಲ್ಲಿ ಸ್ಟಾಫ್ ಹೇಳ್ತಿದ್ರು, ಇದು ಸರ್ ಹುಷಾರಿಂದ ಹೋಗಿ ಇಲ್ಲಿ ಅಂಥೇಳಿ. ಆ ಮಟ್ಟಿಗೆ ಹಾಳಾಗಿದೆ. ಎಷ್ಟು ಸಮಸ್ಯೆಗಳು, ಈ ಅಡ್ಮಿನಿಸ್ಟ್ರೇಟಿವ್ ಸಮಸ್ಯೆಗಳು, ಪಾಲಿಟಿಕ್ಸ್ ಹಿತಾಸಕ್ತಿ ಇಲ್ಲದೇ ಇರುವಂತಹದ್ದು, ಯಾವತ್ತೂ ಹಾಕಿರೋ ಬೋರ್ಡು, ಯಾವತ್ತೂ ಹಾಕಿರುವಂಥ ಇದು, ಅಯ್ಯೋ ಸ್ಮಶಾನ ಥರ ಮೌನ ಥರ ಆಗಿದೆ ಇದು. ಇದನ್ನು ರೀಸ್ಟೋರ್ ಮಾಡಬೇಕು ಅಂದರೆ ಎಷ್ಟು ಸಾವಿರ ಕೋಟಿ ಹಾಕಿದರೂ ಕ ಕಷ್ಟನೇ ಇದೆ.
ಏನು ಸರ್, ಅಲ್ಲಿ ಪಿ ಎಫ್ ಎದುರುಗಡೆ ಫ್ಯಾಕ್ಟ್ರಿ ಇದೊಂದಿದೆ, ಅದು ತಗೋಬೇಕಾ ಸರ್?
ಹಾಂ ಹಾಂ
ಅದು ಈಗ ತಗೊಳ್ಳಿ ಸರ್, ಅವಾಗಲೇ
ಮೇಲ್ಗಡೆ
ಮೇಲ್ಗಡೆ ಮೇಲ್ಗಡೆ ಇಂಪಾರ್ಟೆಂಟ್ ಸರ್ ಅದು. ಮೇಲ್ಗಡೆ ಶೆಡ್ ಚೆನ್ನಾಗಿದ್ರೆ ಆ ಚೆನ್ನಾಗಿ.
ಮಳೆ ಬರ್ತಾ ಇದೆ.
ಹಾಂ, ಬಿದ್ದರೆ ಏನಾರ ನಾವು ತಲೆ ಉಳಿತದ ನಮಗೆ.
ಕರೆಕ್ಟ್. ಇದೆಲ್ಲ ಅವಾಗ ಸ್ವಯಂಚಾಲಿತವಾಗಿ ಹೋಗ್ತಿದ್ದಂಥ ಎಕ್ವಿಪ್ಮೆಂಟ್ಸ್ಗಳೆಲ್ಲ ಅಷ್ಟೇ. ಅವ್ರು ಪಾಪ ಮೇಲ್ ತೋರಿಸಿ ಮೇಲ್ ತೋರಿಸಿ ಮೇಲ್ ತೋರಿಸಿ ಶವ. ಹಾಂ, ಆಯ್ತು, ನಡ್ಕೊಂಡು ಹೋಗ್ಬೋದಲ್ಲ ಆರಾಮಾಗಿ, ನಡ್ಕೊಂಡು ಹೋಗ್ಬೋದಲ್ಲ ಸರ್? ಆಯ್ತು. ಸುಣ್ಣ ಬೇಗ. ಹಾಂ ಹ್ಞೂ
ಸುಣ್ಣದ ಪ್ಲಾಂಟ್ ಇದು.
ಅಲ್ಲ ಸರ್, ಕರ್ಕೊಂಡು ಹೋಗಿ ಹಂಗೆ ಅದನ್ನ ನೋಡಿ.
ಸರ್, ಇದು ಒಂದೇ ಯೂನಿಟ್ ಅಲ್ವಾ, ಪ್ರೊಡಕ್ಷನ್ ಯೂನಿಟ್ ಇದೊಂದು?
ಇದು ಅದು ಫಸ್ಟ್ ಆರ್ಟ್.
ಅದು ಮೇಯ್ನ್.
ಹಾಂ, ಓಕೆ.
ಮುಂಚೆ ಇದ್ದಿದ್ದು ಅದು ಫರ್ನೇಸ್.
ಹಾಂ ಹಾಂ, ಅದು ಇದ್ರಿಗಿಂತ ಹಳೇದಾ ಇದು?
ಹೌದು ಹೌದು, ನೂರು ವರ್ಷ ಇದು.
ಹಾಂ ಹಾಂ
ಅದೊಂದು ಹೊಡೆದ್ರೆ ಇಡೀ ಫ್ಯಾಕ್ಟ್ರಿನೇ ಹೊಡೆದಂಗೆ.
ಹೆಂಗೆ ಅಂದ್ರೆ ಅದು ಇದಕ್ಕೆ ಹಾರ್ಟ್ ಇದ್ದಂಗೆ.
ಹಾಂ ಹಾಂ. ಓ, ಈ ಈ ಬಾರ್ ಮೇಲೆ ಬರ್ತಾ ಇತ್ತಲ್ವಾ ಇದು?
ಎಲ್ಲ ಇಲ್ಲಿಂದ ಕನೆಕ್ಟ್ ಆಗುತ್ತೆ ಅಲ್ಲಿಗೆ.
ಹಾಂ, ನೋಡಿ ಅಲ್ಲಿ.
ಈಗಲೂ ಹಿಂಗೆ ಬರ್ತಿದ್ಯಾ?
ಫರ್ನೇಸಿಗೆ ಸ್ಟಾಪ್ ಆಯ್ತಲ್ಲ ಸರ್ ಅದು.
ಹಾಂ, ಅಲ್ಲಲ್ಲೇ ನಿ ನೋಡಿ, ಅದು ಅಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ನಿಂತಿದೆ.
ಇದಾವಲ್ಲ, ಇದರಲ್ಲಿ ಲ್ಯಾಂಡ್ ಎಲ್ಲ ಇಟ್ಕೊಂಡು ಬರ್ತಾರೆ. ಬ್ಲಾಸ್ಟ್ ಫರ್ನೇಸ್ ಇದೆಯಲ್ಲ.
ಇಲ್ಲಿ ಒಂದು ಯೂನಿಟ್ ಇದೆ. ಇದು ಈ ಪ್ರೊಡಕ್ಷನ್ ಹೌಸ್ಗೆ ಬರುವಂಥ ಮಟೀರಿಯಲ್ಗಳನ್ನು ಸಪ್ಲೈ ಮಾಡ್ತಿರುವಂಥ ಒಂದು ಇದು ರೈಲು ಕಂಬಿ. ಇದು ಎಲ್ಲಿ ಎಲ್ಲಿ ಎಂಜಿನ್ಗಳಿದೆಯೋ ಅಲ್ಲಲ್ಲೇ ಬಿದ್ದಿದೆ ಎಲ್ಲ ಅಷ್ಟು. ವೆರಿ ಬ್ಯಾಡ್ ಇದಲ್ವಾ ಅದು?
ಪ್ರೊಡಕ್ಷನ್ ಯೂನಿಟ್ಗೆ ಹೋಗ್ತಿದ್ದು.
ಹಾಂ ಹಾಂ ಹಾಂ, ಪಾಸ್ ಆಗ.
ಅಲ್ಲಿ ಅಲ್ಲಿ ಜಂಕ್ಷನ್ ಇದೆ, ಆ ಜಂಕ್ಷನ್ ಇಂದ ಪಾಸ್ ಆಗುತ್ತೆ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ಗೆಲ್ಲ.
ಹಾಂ,
ಇದು ಇಲ್ಲ ವರ್ಕ್ ಆಗ್ತದೆ ಸರ್ ಅದು.
ಇದು ವರ್ಕ್ ಆಗುತ್ತೆ. ಈ ಟ್ರೈನ್ ವರ್ಕ್ ಆಗ್ತಿದೆಯಾ? ಅದು ಓಡಾಡ್ತಿದ್ಯಾ?
ಸರ್, ಇಂಜಿನ್ ಓಡಾಡ್ತಾ ಇದ್ದಾವೆ, ಓಡಾಡ್ತಿದ್ದಾವೆ
ಹಾಂ, ಆಚೆ ಕಡೆ ನಿಂತಿದೆ ಅಲ್ವಾ ಅದು ಅಲ್ಲೇ?
ಸರ್. ಅದು ಇದು ಬ್ರಾಡ್ ಗೇಜ್, ಇದು ಮೀಟರ್ ಗೇಜ್, ಅದು ಬ್ರಾಡ್ ಗೇಜ್ ಅದು.
Okay okay sir, okay. ಅದೆಲ್ಲ ರೈಲ್ವೆ ಕಂಬಿಗಳು ಒಂದೆರಡು ಮೂರು ಇದೆ ನೋಡಿ. ಇದಕ್ಕೊಂದು ರೈಲ್ವೆ ಸ್ಟೇಷನ್ ಥರನೇ ಇದೆ. Metre gauge, heavy gauge.
ಇದು ಏನು ಮಾಡ್ತಾರೆ ಇಲ್ಲಿ?
Turner turning wheel.
Okay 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 ಹಾಂ, moulding sir. Lane ring, clad, bobcat plate, B S P liner plate, Bokaro backing ring assembly. ನೋಡಿ, ಬೊಕ್ಯಾರೋ ಅವರು ಸಿಸ್ಟರ್ ಪ್ಲಾಂಟ್ಗಳಿವೆಲ್ಲ. ಇವು Bokaro, B S P strengthening rolls, B S P rod, B S P ಏನೋ ಕ್ರೇನ್ ವೀಲ್. ಸೊ that ಇವರು ಇದು ಒಂದೇ ರನ್ನಿಂಗ್ ಇರೋದು ಸರ್ ಈಗ ಈಗ ಅಯ್ಯೋ, ಅದೆಲ್ಲದೂ ಕೂಡ ಇದೇನಾ ಇದು?
ಹಾಂ, ನಾವು ಮೂರ್ನಾಲ್ಕು ಡಿಪಾರ್ಟ್ಮೆಂಟ್ ರನ್ನಿಂಗ್ ಇದಾವೆ. ಹಾಂ, ಮೇನ್ ಇದೆ.
ಇದೇ ಪ್ರೊಡಕ್ಷನ್ ಯೂನಿಟ್ ಆರಂಭ ಆದರೆ ಮಾತ್ರ ಲಾಭ ಇದೆ. ಹೌದು.